ಜಿಲ್ಲಾಧಿಕಾರಿಯ ವಿರುದ್ಧವೇ ಸೋತ್ರ ಮಿನಿಸ್ಟರ್ ಪರಂ. tumkur D C Shubha Kalyan ಜೊತೆ ಗೃಹ ಸಚಿವರ ಡಿಸಿ ವಿರುದ್ಧ ಸೋತ ಮಿನಿಸ್ಟರ್ ಪರಂ. tumkur D C Shubha Kalyan ಜೊತೆ ಗೃಹ ಸಚಿವರ ಐದುನೂರು ರು ಬೆಟ್ಟಿಂಗ್ ಕಟ್ಟಿ ಬೆಟ್ಟಿಂಗ್ ಅದು ಬೆಟ್ಟಿಂಗ್ ಕಟ್ಟಿ ಸೋತ್ರ. ಹಾಗಾದ ತುಮಕೂರಿನಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯದಲ್ಲಿ ಡಿಸಿ ಸಚಿವರ ಬೆಟ್ಟಿಂಗು, ವಿಜಯಪುರ ತಂಡ ಗೆಲ್ಲುತ್ತದೆ ಎಂದು ಡಿಸಿ ಸಚಿವರ ಜೊತೆ ಐದುನೂರು ರೂಪಾಯಿ ಬೆಟ್ಟಿಂಗ್ ಕಟ್ಟಿದ್ರಂತೆ. ಇನ್ನು ಮಕ್ಕಳಾಟನ. ಗೆದ್ದ ತಂಡಕ್ಕೆ ಪ್ರಶಸ್ತಿ ವಿತರಣೆ ವೇಳೆ ಸೋಲು ಒಪ್ಪಿಕೊಂಡ ಪರಮೇಶ್ವರ್. ಡಿಸಿ ಜೊತೆ ಐದುನೂರು ರು ಬಾಜಿ ಕಟ್ಟಿ ಸೋತೆ ಎಂದ ಗೃಹ ಸಚಿವ ಪರಮೇಶ್ವರ್. ಸಾಮಾಜಿಕ ಜಾಲತಾಣದಲ್ಲಿ ಪರಮೇಶ್ವರ್ ಅವರ ಹೇಳಿಕೆ ವೈರಲ್. ಅವರ ಸವಿ ನೆನಪುಗಳನ್ನು ಹಂಚಿಕೊಂಡ್ರೋ ಏನೋ. ಡಿಸಿ ವಿರುದ್ಧ ಸೋತ ಮಿನಿಸ್ಟರ್ ಪರಂ ಅಂತ ಹೇಳಿ ಚರ್ಚೆಗಳು ಶುರುವಾಗಿದೆ. ಐದುನೂರು ರೂಪಾಯಿ ಬೆಟ್ಟಿಂಗ್ ಕಟ್ಟಿ ಸೋತ ಗೃಹ ಸಚಿವ ಜಿ ಪರಮೇಶ್ವರ್. ತುಮಕೂರಿನಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಕಬಡ್ಡಿ ಕಬಡ್ಡಿ ಕಾರ್ಯಕ್ರಮ ಪಂದ್ಯದಲ್ಲಿ ಡಿಸಿ ಸಚಿವರ ಜೊತೆ ಬೆಟ್ಟಿಂಗ್ ಕಟ್ಟಿದ್ರಂತೆ. ವಿಜಯಪುರ ತಂಡ ಗೆಲ್ಲುತ್ತದೆ ಅಂತ ಹೇಳಿ ಬೆಟ್ಟಿಂಗ್ ಅನ್ನು ಕಟ್ಟಿದ್ರಂತೆ ರಾಜ್ಯ ಗೃಹ ಸಚಿವರು. ಆ ಬೆಟ್ಟಿಂಗ್ನಲ್ಲಿ ಸೋತ್ ಹೋಗಿದ್ದಾರೆ ಪರಮೇಶ್ವರ್. ಗೆದ್ದ ತಂಡಕ್ಕೆ ಪ್ರಶಸ್ತಿ ವಿತರಣೆಯ ವೇಳೆ ಸೋಲನ್ನು ಒಪ್ಪಿಕೊಂಡ ಪರಮೇಶ್ವರ್. ಡಿಸಿ ಜೊತೆ ಐದುನೂರು ರೂಪಾಯಿ ಬಾಜಿ ಕಟ್ಟಿ ಸೋತೆ ಎಂದ ಗೃಹ ಸಚಿವ ಪರಮೇಶ್ವರ್. ಅದು ಆ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಚರ್ಚೆಗೂ ಕೂಡ ಕಾರಣವಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಪರಮೇಶ್ವರ್ ಹೇಳಿಕೆ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಡಿಸಿ ವಿರುದ್ಧ ಹಾಗಾದರೆ ಪರಮೇಶ್ವರ್ ಸೋತ್ರ ಎನ್ನುವಂತಹ ತರದಲ್ಲಿ ಚರ್ಚೆಗಳು ಶುರುವಾಗಿದೆ. ಬಾಜಿ ಕಟ್ಟಿ tumkur D C Shubha Kalyan ಜೊತೆ ಗೃಹ ಸಚಿವರು ಸೋತ್ರು. ವೇದಿಕೆಯಲ್ಲಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳುವಂಥ ಸಂದರ್ಭದಲ್ಲಿ ಪರಮೇಶ್ವರ್ ಆ ವಿಚಾರವನ್ನು ಮೆಲುಕು ಹಾಕಿದ್ದಾರೆ. ಕಬಡ್ಡಿ ಪಂದ್ಯಾಟದ ಸಂದರ್ಭದಲ್ಲಿ ಈ ತರಹದ ಈ ತರಹದೊಂದು ಪಂದ್ಯ ಗೆದ್ರೆ ಐದುನೂರು ರೂಪಾಯಿ ಕೊಡ್ತೀನಿ ಒಂದೊಂದು ತಮಾಷೆಯ ರೂಪದಲ್ಲಿ ಅವರು ಬೆಟ್ಟಿಂಗ್ ಕಟ್ಟಿದ್ರು. ಆದರೆ ದುರಾದೃಷ್ಟವಶಾತ್ ಅವರು ಅವರು ಆಸೆ ಪಟ್ಟಿದ್ದ ತಂಡ ಗೆಲ್ಲಲಿಲ್ಲ. ಆಗ ಸ್ವಾಭಾವಿಕವಾಗಿ ಬೆಟ್ಟಿಂಗ್ನಲ್ಲಿ ಸೋಲ್ತಾರೆ. ಸೊ ಹಾಗೆ ಐದುನೂರು ರೂಪಾಯಿ ಸೋತೆ ಅಂತೇಳಿ ಸ್ಟೇಜ್ನಲ್ಲೇ ಹೇಳ್ಕೊಂಡ್ರಂತೆ ರಾಜ್ಯ ಗೃಹ ಸಚಿವ ಜಿ ಪರಮೇಶ್ವರ್.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.